ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ನಮಸ್ಕಾರ. ಇನ್ನೇನು ಕೆಲವೇ ದಿನಗಳಲ್ಲಿ ನಮ್ಮ navaratri ಹಬ್ಬ ಸಮೀಪಿಸುತ್ತಿದೆ. ಹಬ್ಬಕ್ಕೆ ಬೇಕಾಗಿರುವಂತಹ ತಯಾರಿಯನ್ನು ಕೂಡ ನಾವು ಮಾಡಿಕೊಳ್ತಾ ಇದ್ದೇವೆ. ಜೊತೆಗೆ 9 ದಿನಗಳ ವಿಶೇಷವಾದ ಈ navaratri ಪೂಜೆಯನ್ನು ಯಾವ ರೀತಿಯಾಗಿ ನಾವು ಸರಳವಾಗಿ ಮಾಡಬಹುದು ಎಂಬುದರ ಬಗ್ಗೆ ನಿಮ್ಮೊಂದಿಗೆ ಕೆಲವು ವಿಷಯಗಳನ್ನು ನಾನಿಂದು ಹಂಚಿಕೊಳ್ಳುತ್ತಾ ಇದ್ದೇನೆ. ಹಬ್ಬದ ಪೂರ್ವ ತಯಾರಿಗಾಗಿ ಮೊದಲು ನಾವು ನಮ್ಮ ಮನೆಯನ್ನು ಸ್ವಚ್ಛಗೊಳಿಸಿಕೊಂಡು ನಂತರ ಹಬ್ಬಕ್ಕೆ ಬೇಕಾಗಿರುವಂತಹ ಎಲ್ಲ ಸಾಮಗ್ರಿಗಳ ಲಿಸ್ಟನ್ನು ಮಾಡ್ಕೋಬೇಕು. ಇದರಿಂದ ಹಬ್ಬಕ್ಕೆ ಬೇಕಾಗಿರುವಂತಹ ಎಲ್ಲ ಸಾಮಗ್ರಿಗಳು ಮತ್ತು ಪೂಜಾ ತಯಾರಿಗೆ ಬೇಕಾಗಿರುವಂತಹ ಎಲ್ಲ ವಸ್ತುಗಳು ಮೊದಲೇ ಇರೋದ್ರಿಂದ ಪೂಜೆಯಲ್ಲಿ ಯಾವುದೇ ಅಡೆತಡೆ ಆಗೋದಿಲ್ಲ. ನಂತರವಾಗಿ ನಾವು ನವರಾತ್ರಿಯಲ್ಲಿ ಎಷ್ಟು ದಿನಗಳವರೆಗೆ ಪೂಜಾ ವ್ರತವನ್ನು ಮಾಡಬೇಕು ಅಂದ್ಕೊಂಡಿದ್ದೀವಿ, ಹಾಗೆ ನಮ್ಮ ಪದ್ಧತಿ ಮನೆಯ ಪದ್ಧತಿಯಂತೆ ಯಾವ ರೀತಿಯಾಗಿ ಪೂಜಾ ವಿಧಾನವಿದೆ ಎಂಬುದರ ಬಗ್ಗೆ ಮೊದಲೇ ತಿಳಿದುಕೊಳ್ಳಬೇಕು. ಹಾಗೆ ಮನೆಯಲ್ಲಿ 9 ದಿನಗಳವರೆಗೆ akhanda Deepa ಹಚ್ಚುವಂತಹ ಪದ್ಧತಿಯಾಗಿರಬಹುದು, ಕಳಸ ಕೂರಿಸುವಂತಹ ಪದ್ಧತಿ ಮತ್ತು ಘಟಸ್ಥಾಪನೆ ಅಂತ ಕೂಡ ನಾವು ಕರಿತೀವಿ. ಕಾಳುಗಳನ್ನು ಬೆಳೆಸಿ ಪೂಜೆಯನ್ನು ಮಾಡುವಂತಹ ವಿಧಾನ, ಆ ಪದ್ಧತಿ ಕೂಡ ನಮ್ಮಲ್ಲಿ ಇದ್ದರೆ ಎಷ್ಟು ದಿನ ನಮ್ಮ ಮನೆಯಲ್ಲಿದೆ ಆ ಪದ್ಧತಿಯನ್ನು ನಾವು ಆ ಪದ್ಧತಿಯ ಪ್ರಕಾರ ಪೂಜೆಯನ್ನು ಮಾಡಬೇಕು. ಹಾಗೆಯೇ ಮನೆಯಲ್ಲಿ ಯಾವುದೇ ಪದ್ಧತಿ ಇಲ್ಲದಿದ್ದರೂ ಕೂಡ ನವರಾತ್ರಿಯಲ್ಲಿ ನಾವು 9 ದಿನಗಳ ಕಾಲದವರೆಗೆ ದೇವಿಯ ವ್ರತಾಚರಣೆಯನ್ನು ಮಾಡಬಹುದು. ಸಾಧ್ಯವಾಗದಿದ್ದಾಗ ನಾವು 5, 3 ಕೊನೆಯ ಪಕ್ಷದಲ್ಲಿ ಒಂದು ದಿನವಾದರೂ ದುರ್ಗಾದೇವಿಯನ್ನು ನಾವು ಪೂಜೆಯನ್ನು ಮಾಡಬಹುದು. ಅಕ್ಟೋಬರ್ 2ಕ್ಕೆ ಮಹಾನವಮಿ ಅಮಾವಾಸ್ಯೆ ಇದ್ದು ನಂತರ ಅಕ್ಟೋಬರ್ 3ರಿಂದ ನಮ್ಮ navaratri ಪ್ರಾರಂಭವಾಗುತ್ತದೆ. ನವರಾತ್ರಿಯ ಮೊದಲ ದಿನ ಅಂದರೆ ಅಕ್ಟೋಬರ್ 3ರಂದು ಕಳಶವನ್ನು ಕೂಡ ಸ್ಥಾಪಿಸಲಾಗುತ್ತದೆ ಮತ್ತು ದುರ್ಗಾದೇವಿಯ ಮೊದಲ ರೂಪವಾದಂತಹ ಶೈಲಪುತ್ರಿಯನ್ನು ಕೂಡ ಪೂಜಿಸಲಾಗುತ್ತದೆ. ಜೊತೆಯಲ್ಲಿ ನಾವು ಉಪವಾಸವನ್ನು ಕೂಡ ಮಾಡಬೇಕಾಗುತ್ತದೆ. ಕಳಸ ಸ್ಥಾಪನೆಗೆ ಶುಭ ಮುಹೂರ್ತ ಬಂದು ಬೆಳಗ್ಗೆ 6:15ರಿಂದ 7:22ರವರೆಗೆ ಇರುತ್ತದೆ. ಇದರೊಂದಿಗೆ ಕಳಸ ಸ್ಥಾಪನೆಗೆ ಮತ್ತೊಂದು ಶುಭ ಮುಹೂರ್ತ ಇದೆ ಅಂದರೆ ಅಭಿಜಿತ್ ಮುಹೂರ್ತ. ಅದು ಬಂದು ಬೆಳಗ್ಗೆ 11:46ರಿಂದ ಮಧ್ಯಾಹ್ನ 12:47ರವರೆಗೆ ಇರುತ್ತದೆ. ಈ ಸಮಯದಲ್ಲಿ ನಾವು dasara navaratri ಉತ್ಸವಕ್ಕಾಗಿ ಕಳಶವನ್ನು ಕೂಡ ಪ್ರತಿಷ್ಠಾಪನೆ ಮಾಡಬಹುದು. ಮೊದಲನೆಯದಾಗಿ ನಾವು ನಮ್ಮ ಮನೆಯ ದೇವರ ಪೂಜೆಯನ್ನು ಮಾಡ್ಕೋಬೇಕು. ಹಾಗೆಯೇ ಅಖಂಡ ಜ್ಯೋತಿಯನ್ನು ಹಚ್ಚುವಂತಹ ಪದ್ಧತಿ ಇದ್ದರೆ ಅಖಂಡ ಜ್ಯೋತಿಯನ್ನು ಹಚ್ಚಿ ನಂತರ ಕಳಸ ಸ್ಥಾಪನೆಯನ್ನು ಮಾಡ್ಕೋಬೇಕು. ಜೊತೆಗೆ ಮನೆಯ ಹೊಸ್ತಿಲ ಪೂಜೆಯನ್ನು ಕೂಡ ನಾವು ಮಾಡ್ಕೋಬೇಕು. ಸರಳವಾಗಿ ನಾವು ಕಳಸ ಕೂರಿಸುವುದರ ಬಗ್ಗೆ ತಿಳಿದುಕೊಳ್ಳೋದಾದರೆ ಒಂದು ಹಿತ್ತಾಳೆ ಅಥವಾ ತಾಮ್ರದ ಚಂಬನ್ನು ತೆಗೆದುಕೊಂಡು, ಇಲ್ಲವಾದಲ್ಲಿ ಬೆಳ್ಳಿ ಚಂಬಿದ್ರೂ ಕೂಡ ನಾವು ಅದನ್ನು ಬಳಕೆ ಮಾಡ್ಕೋಬಹುದು. ನೆಲ್ಲಿಯಿಂದ ತಂದಂತಹ ಮಡಿ ನೀರನ್ನು ಅದರೊಳಗೆ ಹಾಕಿ ಸ್ವಲ್ಪ ರೋಸ್ ವಾಟರ್ ಮತ್ತು ಗೋಮೂತ್ರ ಮತ್ತು ಒಂದು ಕಾಯಿನ್, ಒಂದು ಅರಿಶಿಣದ ಕೊಂಬನ್ನು ಹಾಕಿಬಿಟ್ಟು ನಾವು ಕಳಸ ಸ್ಥಾಪನೆಯನ್ನು ಮಾಡ್ಕೋಬೇಕು. ಕಳಶಕ್ಕೆ ನಾವು ದೇವರ ಮುಖವಾಡವನ್ನು ಕೂಡ ಹಾಕಬಹುದು.
ಜೊತೆಗೆ ದೇವಿಗೆ ನಾವು ತಾಳಿ, ಅರಿಶಿನ ಕೊಂಬದ ತಾಳಿಯನ್ನು ಕೂಡ ಹಾಕಬಹುದು. ಹಂಗ್ನೂಲು ಹಾಗೂ ಗೆಜ್ಜೆ ವಸ್ತ್ರ, ಹೂಗಳಿಂದ ಅಲಂಕಾರ ಮಾಡಬೇಕು. ಮತ್ತು ಬ್ಲೌಸ್ ಪೀಸನ್ನು ಕೂಡ ಏರಿಸಬೇಕು. ಹಾಗೆಯೇ ಒಂದು ತಟ್ಟೆಯಲ್ಲಿ ಸ್ವಲ್ಪ ಅಕ್ಕಿ, ಒಂದು ಬ್ಲೌಸ್ ಪೀಸ್, ಕೊಬ್ಬರಿ ಬಟ್ಟಲು, ಅಡಿಕೆ, ಅರಿಶಿಣದ ಕೊಂಬು, ಒಂದು ನಿಂಬೆಹಣ್ಣು, ಜೊತೆಗೆ ದೇವಿಗೆ ಕೆಂಪು, ಹಸಿರು ಅಥವಾ ಇನ್ಯಾವುದೇ ಕಲರ್ ಬಳೆಗಳನ್ನಾದರೂ ಕೂಡ ಇಟ್ಟು ಉಡಿಯನ್ನು ಅರ್ಪಿಸಬೇಕು. ಹಾಗೆಯೇ ಹೆಚ್ಚಿನ ವಿಶೇಷ ಅಲಂಕಾರವನ್ನು ನಾವು ಮಾಡಬೇಕು ಅಂತ ಬಯಸೋದಾದರೆ ಪ್ರತಿದಿನ ಕಳಸಕ್ಕೆ ದೇವಿಗೆ ಸೀರೆಯನ್ನು ಬಣ್ಣ ಬಣ್ಣದ ನವರಾತ್ರಿಯ ನವಬಣ್ಣಗಳಿಗೆ ತಕ್ಕನ ಹಾಗೆ, ದೇವಿಯ ರೂಪಕ್ಕೆ ತಕ್ಕನ ಹಾಗೆ ನಾವು ಅಲಂಕಾರವನ್ನು ಮಾಡಬಹುದು. ಬ್ಲೌಸ್ ಪೀಸ್ ಅಥವಾ ಸೀರೆಗಳನ್ನು ಏರಿಸಿ ದೇವಿಗೆ ಅಲಂಕಾರವನ್ನು ಮಾಡಿ ಕೂಡ ನಾವು 9 ದಿನಗಳ ಪೂಜೆಯನ್ನು ಮಾಡಬಹುದು. ಹಾಗೆಯೇ ನಾವು ಸರಳ ಪೂಜಾ ವಿಧಾನದ ಬಗ್ಗೆ ತಿಳಿಯುವುದಾದರೆ, ಮೊದಲು ನಮ್ಮ ಮನೆ ದೇವ್ರದ್ದು ಪೂಜೆಯನ್ನೆಲ್ಲ ಮಾಡಿಕೊಂಡು ವಿಶೇಷವಾಗಿ ದುರ್ಗಾದೇವಿಯ ಫೋಟೋ ಅಥವಾ ದುರ್ಗಾದೇವಿಯ ಮೂರ್ತಿಯನ್ನು ಕೂಡ ನಾವು ತೆಗೆದುಕೊಂಡು ಬರ್ಬೋದು. ಬೇಡ ನಮಗೆ ಮನೆಯಲ್ಲಿ ನಾವು ದುರ್ಗಾದೇವಿಯ ಫೋಟೋ ಮೂರ್ತಿಯನ್ನು ಇಡೋಲ್ಲ ಅನ್ನೋದಾದರೆ ಮನೆಯಲ್ಲೇ ಇರ್ತಕ್ಕಂತಹ ಲಕ್ಷ್ಮೀ, ಸರಸ್ವತಿ, ಚಾಮುಂಡೇಶ್ವರಿ ದೇವಿಯ ಫೋಟೋಗಳಿಗೆ ನಾವು ಪೂಜೆಯನ್ನು ಮಾಡಬಹುದು. ದೇವಿಯು ತನ್ನ 9 ದಿನ ಅವತಾರಗಳಲ್ಲಿ ಶಾಂತರೂಪಿಯ ದೇವಿಯಾಗಿ ಕೂಡ ಪೂಜಿಸಲ್ಪಡುತ್ತಾಳೆ. ಆದ್ದರಿಂದ ನಾವು ಲಕ್ಷ್ಮೀ ಸರಸ್ವತಿ ಫೋಟೋವನ್ನು ಕೂಡ ಪೂಜೆ ಮಾಡಬಹುದು. ತುಂಬ ಸರಳವಾಗಿ ದೇವರ ಮನೆಯಲ್ಲೇ ನಾವು ಪೂಜೆಯನ್ನು ಮಾಡಬಹುದು. ಒಂದು ಕೆಂಪು ಬಟ್ಟೆಯನ್ನು ಹಾಸಿ ದೇವರ ಫೋಟೋವನ್ನು ಇಡಿ ಅಥವಾ ದೇವರ ಮೂರ್ತಿಯನ್ನು ಇಡಿ. ಇಲ್ಲವಾದಲ್ಲಿ ಒಂದು ಮಣೆಯನ್ನು ಇಟ್ಟು ಅದರ ಮೇಲೆ ಕೂಡ ನಾವು ಫೋಟೋವನ್ನು ಇಡಬಹುದು. ಮಣೆಯ ಮೇಲೆ ಒಂದು ಚಿಕ್ಕ ಅಷ್ಟದಳ ಪದ್ಮದ ರಂಗೋಲಿಯನ್ನು ಹಾಕ್ಬೋದು. ನಂತರ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅಕ್ಕಿಯಲ್ಲೂ ಕೂಡ ರಂಗೋಲಿಯನ್ನು ಬಿಡಿಸಿ ನಂತರ ನಾವು ದೇವರ ಮೂರ್ತಿಯನ್ನು ಕೂಡ ಇಡ್ಬೋದು. ಆ ದೇವರ ಫೋಟೋಕ್ಕೆ ನಾವು ಮಾಲೆ ಹೂಗಳಿಂದ ಅಲಂಕಾರವನ್ನು ಮಾಡಬೇಕು. ತಪ್ಪದೆ ದೇವಿಗೆ ಪ್ರಿಯವಾದ ಬೇವಿನ ಸೊಪ್ಪನ್ನು ದೇವರಿಗೆ ಮುಡಿಸಬೇಕು. ಜೊತೆಗೆ ದೇವರ ಫೋಟೋದ ಮುಂದೆ 2 ದೀಪಗಳನ್ನು ನಾವು ಹಚ್ಚಬೇಕು. ಪ್ರತಿನಿತ್ಯ ಬೆಳಗ್ಗೆ ಸಂಜೆ ತಪ್ಪದೆ ದೀಪವನ್ನು ಹಚ್ಚಬೇಕು. ಹಾಗೆಯೇ ನಾವು ಅಖಂಡ ಜ್ಯೋತಿ ಹಚ್ಚದೇ ಇರೋ ಕಾರಣದಿಂದ ನಾವು ಇಷ್ಟು ದಿನ ಪೂರ್ತಿನೇ ದೀಪ ಫುಲ್ ಉರಿಬೇಕು ಅಂತ ಏನಿಲ್ಲ. ಆದರೆ ನಾವು ಬೆಳಗ್ಗೆ ಸಂಜೆ ಮಾತ್ರ ಸ್ವಲ್ಪ ಹೊತ್ತು ಉರಿಯುವಷ್ಟು ನಾವು ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಬೇಕು. ಹಾಗೆ ನಾವು ಇಲ್ಲಪ್ಪ ನಾವು ಪೂರ್ತಿಯಾಗಿಯೇ ದೀಪ ಉರಿಯೋ ಥರ ನೋಡ್ಕೊತೀವಿ ಏನಾದಾದರೂ ಕೂಡ ನಾವು ದೇವರ ಮುಂದೆ ದೀಪವನ್ನು ಹಚ್ಚಬಹುದು. ಜೊತೆಗೆ ಈಗಾಗಲೇ ನಾನು ತಿಳಿಸಿದಂತೆ ದೇವರಿಗೆ ಉಡಿ ಸಾಮಾನುಗಳನ್ನು ರೆಡಿ ಮಾಡಿ ದೇವರ ಮುಂದೆ ಉಡಿ ಸಾಮಾನುಗಳನ್ನು ಇಡಿ. ಜೊತೆಗೆ ಮನೆಯ ಕಳಶಕ್ಕೂ ಕೂಡ ಅಲಂಕಾರವನ್ನು ಮಾಡಿ. ಹೀಗೆ ಪ್ರತಿನಿತ್ಯ ಪೂಜೆಯನ್ನು ಮಾಡುತ್ತಾ, ಅಂದರೆ ಹೂಗಳನ್ನು ಬದಲಾಯಿಸುತ್ತಾ, ಜೊತೆಗೆ ಅಂದಿನ ದಿನದ ದೇವಿಗೆ ವಿಶೇಷವಾಗಿರ್ತಕ್ಕಂತಹ ಬಣ್ಣದ ಹೂಗಳು ಸಿಗುತ್ತೆ. ಆ ಹೂಗಳನ್ನು ದೇವಿಗೆ ಅರ್ಪಿಸಿದರೆ ಆಯಿತು. ಇಲ್ಲದಿದ್ದರೆ ಮಾಮೂಲಿಯಾಗಿ ನಮಗೆ ಸಿಗುವಂತಹ ಹೂಗಳನ್ನೇ ನಾವು ಬಳಸುವಂಥದ್ದು. ಹಾಗೆಯೇ ವಿಶೇಷವಾಗಿ ದೇವಿಗೆ ಇರ್ತಕ್ಕಂತಹ 9 ದಿನವೂ ಒಂದೊಂದು ನೈವೇದ್ಯಗಳಿದೆ. ಆ ನೈವೇದ್ಯಕ್ಕೆ ತಕ್ಕನಾಗೆ ದಿನನಿತ್ಯ ನಾವು ನೈವೇದ್ಯವನ್ನು ಮಾಡಿ ದೇವಿಗೆ ಅರ್ಪಿಸಿದರೆ ದೇವಿಗೆ ತುಂಬ ಪ್ರಿಯವಾಗುತ್ತದೆ. ಹಾಗೆ ನಮ್ಮ 9 ದಿನದ ಪೂಜೆ ನಿರ್ವಿಘ್ನವಾಗಿ ನಡೆಯಲು ಮಹಾಗಣಪತಿಯ ಪೂಜೆಯನ್ನು ಮೊದಲು ಮಾಡಿ.
ಹಾಗೆ ನೀವು ಕೂಡ ಒಂದೊಂದು ದಿನದ ಬಣ್ಣದ ವಿಶೇಷತೆಗೆ ತಕ್ಕನ ಹಾಗೆ ಉಡುಪುಗಳನ್ನು ಧರಿಸಿ ಕೂಡ ಪೂಜೆಯನ್ನು ಮಾಡಬಹುದು. ದೇವಿಗೆ ನಾವು ಎಷ್ಟು ಅಲಂಕಾರವನ್ನು ಮಾಡಿ ಪೂಜೆ ಮಾಡ್ತೀವೋ ಅಷ್ಟೇ ವಿಶೇಷವಾಗಿ ನಾವು ದೇವಿಯ ಮಂತ್ರಗಳನ್ನು ಪಠಣೆ ಮಾಡೋದ್ರಿಂದ ನಮಗೆ ಪೂಜೆಯ ಪೂರ್ಣ ಫಲ ದೊರೆಯುತ್ತದೆ. ಅದಕ್ಕಾಗಿ ನಾವು ದೇವಿಯ ದುರ್ಗಾದೇವಿಯ ಅಷ್ಟೋತ್ತರ ಶತನಾಮಾವಳಿ ಆಗಿರ್ಬೋದು, ದುರ್ಗಾ ಕವಚ ಆಗಿರ್ಬೋದು, ದುರ್ಗಾ ಸಪ್ತಶತಿ ಮಂತ್ರಗಳನ್ನು ಪಠಣೆ ಮಾಡಿ, ಲಕ್ಷ್ಮಿ ಅಷ್ಟೋತ್ತರ, ಸರಸ್ವತಿಯ ಅಷ್ಟೋತ್ತರ ಶತನಾಮಾವಳಿ, ಇಲ್ಲ ಅಂದರೆ ಲಲಿತಾ ದೇವಿಯ ಸಹಸ್ರನಾಮಾವಳಿ, ದೇವಿ ಪುರಾಣ ಆಗಿರ್ಬೋದು, ಯಾವುದಾದರೂ ಒಂದನ್ನು ನಾವು ದಿನನಿತ್ಯ ಪಾರಾಯಣ ಮಾಡಬೇಕು, ಅಂದರೆ ಪಠಿಸ್ಬೇಕು. ಸ್ನೇಹಿತರೆ, ಇದಕ್ಕಿಂತ ಇನ್ನೂ ಸರಳವಾಗಿ ನಾವು ದೇವಿಯ ಆರಾಧನೆಯನ್ನು ಮಾಡಬೇಕು ಅನ್ನೋದಾದರೆ ಮನೆ ದೇವರ ಪೂಜೆಯನ್ನು ಮಾಡಿ, ದೇವರ ಮುಂದೆ ದುರ್ಗಾದೇವಿಯ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ಮನೆಯಲ್ಲಿರ್ತಕ್ಕಂತಹ ತುಳಸಿ ಕಟ್ಟೆಗೂ ಕೂಡ ಜೊತೆಗೆ ಪೂಜೆಯನ್ನು ಮಾಡಿ, ದೇವರ ಮುಂದೆ ಒಂದು ದೀಪವನ್ನು ಕೂಡ ಹಚ್ಚಿಟ್ಟು ಅಲ್ಲಿ ಕೂಡ ನೀವು ಪ್ರದಕ್ಷಿಣೆಯನ್ನು ಮಾಡಿದರೆ ಬನ್ನಿ ಮರಕ್ಕೆ ಹೋಗಿ ಪೂಜೆ ಮಾಡಿದಷ್ಟೇ ಪೂರ್ಣ ಫಲ ಅಲ್ಲೂ ಕೂಡ ದೊರೆಯುತ್ತೆ. ಇದರೊಂದಿಗೆ ಸಾಧ್ಯವಾದಲ್ಲಿ ಬನ್ನಿ ಮರದ ಪೂಜೆಗೂ ಕೂಡ ಹೋಗಿ ಬನ್ನಿ. ಸ್ನೇಹಿತರೆ, ಈ ನವರಾತ್ರಿಯಲ್ಲಿ 9 ದಿನಗಳ ಕಾಲ ನಾವು ಯಾವ ಎಲ್ಲ ಪೂಜೆಗಳನ್ನು ಯಾವ ರೀತಿಯಾಗಿ ಮಾಡಬಹುದು ಎಂಬುದರ ಬಗ್ಗೆ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ನನ್ನ ಈ ಒಂದು ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನವರಾತ್ರಿಗೆ ಸಂಬಂಧಿಸಿದಂತಹ ಹಲವಾರು ವಿಡಿಯೋಗಳನ್ನು ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ. ಸಮಯ ಸಿಕ್ಕಾಗ ಒಂದು ಸಾರಿ ನೀವು ನೋಡಿ. ಧನ್ಯವಾದಗಳು.